ಎಲ್ಲರಿಗೂ ನಮಸ್ಕಾರ. ಆತ್ಮ ಬಂಧುಗಳಿಗೆ ಗುರುಸ್ಮರಣ ಪೂರ್ವಕವಾದಂತಹ ವಂದನೆಗಳು. ಅವಧೂತರು ಅಜ್ಞಾತ ಅವಧೂತರ ಮಾಲಿಕೆಯಲ್ಲಿ ಈ ದಿನ ಶಿರವಾಳದ ಸುಬ್ಬಣ್ಣ ಅಥವಾ ಓಬಳಾಪುರದ ಸುಬ್ರಹ್ಮಣ್ಯ ಶರ್ಮಾ ಅನ್ನುವ ಅವಧೂತರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಮಾಲಿಕೆಯಲ್ಲಿ ಹನ್ನೆರಡು ಜನ ಅವಧೂತರಲ್ಲಿ ನಾನು ಹನ್ನೊಂದು ಜನದ ಪರಿಚಯವನ್ನು ಮಾಡಿಕೊಟ್ಟಿದ್ದೇನೆ. ಕೊಳಹಾಳು ಕೆಂಚಾವಧೂತರದು ಕೆಂಚಾವಧೂತರ ವಂಶಿಕರಾದಂತ ಕೆಂಚಪ್ಪನವರು ಕೊಟ್ಟರು ಅಂತ ಕಾಣುತ್ತೆ. ಅದು ಹಾಗಾಗಿ ಅದು ಪುನರುಕ್ತಿ ಆಗೋದು ಬೇಡ ಅಂತ ನಾನು ಅದನ್ನ ತಗೊಳ್ಳಿಲ್ಲ. challakere ಯಿಂದ ಹತ್ತು ಕಿಲೋಮೀಟರ್ ಪಾವಗಡ ರೋಡ್ನಲ್ಲಿ ಮುಂದಕ್ಕೆ ಬಂದು ಅಲ್ಲಿ ಪೂರ್ವ ಈಶಾನ್ಯಕ್ಕೆ ರಾಣಿಕೆರೆ ಕ್ರಾಸ್ ಅನ್ನೋ ಜಾಗದಲ್ಲಿ ಪೂರ್ವಕ್ಕೆ ಪೂರ್ವ ಈಶಾನ್ಯಕ್ಕೆ ಹೋದ್ರೆ ಬಿಡಪನಕುಂಟೆ, ಜಾಜೂರು ಆ ಊರುಗಳ ದಾರಿಯಲ್ಲಿ ಮಿರಸಾಬಿ ಹಳ್ಳಿಯ ಕರಿಕೆರೆ ಮುಂತಾದ ಹಳ್ಳಿಗಳ ಮೂಲಕ ನಾಗಗೊಂಡನಹಳ್ಳಿ, ಚೆಲ್ಮೆ ಸ್ವಾಮಿಯವರ ಮಠ ಹೇಳಿದ್ನಲ್ಲ, ಅಲ್ಲಿಂದ ಮುಂದಕ್ಕೆ ಕಾಮಸಮುದ್ರ ಅಂತ ಬರ್ತದೆ. ಕಾಮಸಮುದ್ರದಿಂದ ಮುಂದಕ್ಕೆ ಓಬಳಾಪುರ ಅನ್ನೋ ಊರು ಬರ್ತದೆ. ಸುಮಾರು challakere ಯಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಪೂರ್ವ ಈಶಾನ್ಯಕ್ಕೆ ಆಗ್ತದೆ. ಈ ಓಬಳಾಪುರಕ್ಕೆ ಶಿರವಾಳ ಅಂತ ಒಂದು ಹೆಸರು, ಹಳೆಯ ಹೆಸರು ಶಿರವಾಳ ಅಂತ. ಇದು challakere ತಾಲೂಕಿನ chitradurga ಜಿಲ್ಲೆಯ ಗಡಿ ಗ್ರಾಮ, ಕರ್ನಾಟಕದ ಗಡಿಯೂ ಹೌದು. ಯಾಕಂದ್ರೆ ಅಲ್ಲಿಂದ ಮುಂದಕ್ಕೆ ಕಲ್ಯಾಣದುರ್ಗದ ಆಂಧ್ರ ಸೀಮಾಂಧ್ರದ ಕಲ್ಯಾಣದುರ್ಗ ತಾಲೂಕಿನ ಗಡಿ ಪ್ರಾರಂಭ ಆಗ್ತದೆ. ಈ ಓಬಳಾಪುರ ಅಥವಾ ಶಿರವಾಳ ಅನ್ನೋದು ಆಂಧ್ರ ಪ್ರದೇಶ ಸೀಮಾಂಧ್ರದ ಕಲ್ಯಾಣದುರ್ಗ ತಾಲೂಕಿನ ಶೆಟ್ಟೂರಿಗೆ ಹತ್ರ ಇರೋದ್ರಿಂದ ಓಬಳಾಪುರ ಅನ್ನೋ ಗ್ರಾಮಗಳು ಅನೇಕ chitradurga ಜಿಲ್ಲೆ ಒಳಗೆ ಒಂದು ಎರಡು ಮೂರು ಇರೋದ್ರಿಂದ ಇದನ್ನ ಐಡೆಂಟಿಫೈ ಮಾಡ್ಲಿಕ್ಕಾಗಿ ಶೆಟ್ಟೂರು ಶಿರವಾಳ ಅಂತ ಕರೀತಾರೆ. ಓಬಳಾಪುರ ಅನ್ನೋದು ಇತ್ತೀಚಿನ ಹೆಸರು. ಈ ಓಬಳಾಪುರದ ಪಕ್ಕದಲ್ಲಿ ಇದರ ಎಕ್ಸ್ಟೆನ್ಷನ್ ತರ ಪಾತಪ್ಪನಗುಡಿ ಅಂತ ಒಂದು ಹಳ್ಳಿ ಇರ್ತದೆ. ಅದು ಒಂದು ಸಣ್ಣ ಹಳ್ಳಿ. ಅದು ಓಬಳಾಪುರದ ಒಂದು ಅರ್ಧ ಕಿಲೋಮೀಟರ್ ಹತ್ರ ಇರೋದ್ರಿಂದ ಅದು ಓಬಳಾಪುರದ ಎಕ್ಸ್ಟೆನ್ಷನ್ ಅಂತ ಅಂದ್ರು ಅನ್ಬಹುದು. ನಮ್ಮ ಕಥಾನಾಯಕರಾದಂತ ಶಿರವಾಳ ಸುಬ್ಬಣ್ಣ ಅಥವಾ ಓಬಳಾಪುರದ ಸುಬ್ರಹ್ಮಣ್ಯ ಶರ್ಮಾ ಅವರು ಈ ಗ್ರಾಮದ ಸಂಬಂಧಪಟ್ಟವರು. ಈ ಗ್ರಾಮ ಎಲ್ಲ ಗ್ರಾಮಗಳಂತೆ ಇದು ಕೂಡ ಒಂದು ಬರಗಾಲ ಪೀಡಿತವಾದಂತಹ chitradurga ಜಿಲ್ಲೆಯ ಗ್ರಾಮ. ಒಂದು ಮುನ್ನೂರೈವತ್ತು ನಾನ್ನೂರು ಮನೆಗಳಿರ್ಬೋದು ಅಥವಾ ಜಾಸ್ತಿನೂ ಇರ್ಬೋದು. ಎಲ್ಲ ಜನಾಂಗದವರು ಎಲ್ಲ ಸಮುದಾಯದವರು ಇರ್ತಕ್ಕಂಥ ಊರು. ಹೈಸ್ಕೂಲ್ ಇದೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ, ಪಂಚಾಯತಿ ಸಹಕಾರ ಸಂಘದ ಅಂಚೆ ಕಚೇರಿ ಎಲ್ಲ ಇದೆ. ಒಂದು ವಿಶೇಷ ಏನು ಅಂದ್ರೆ ಈ ಗ್ರಾಮ ಶಿರವಾಳ ಸಿಬ್ ಸುಬ್ಬಣ್ಣನವರ ಜೊತೆಗೆ ಇನ್ನೊಂದು ವಿಶೇಷವಾದ ಸಂಗತಿಯಿಂದ ನಮ್ಮ ಗಮನ ಸೆಳೆಯುತ್ತೆ. ಏನು ಅಂದ್ರೆ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಓಬಳಾಪುರದಲ್ಲಿ ಇವರ ಜನ್ಮ ಆಗ್ತದೆ. ಇವರ ಡೇಟ್ ಆಫ್ ಬರ್ತ್ ಕೂಡ ಕೊಟ್ಟಿದ್ದಾರೆ, ಹನ್ನೆರಡು ಒಂಬತ್ತು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ. ಮುಲಕನಾಡು ಸ್ಮಾರ್ತ ಬ್ರಾಹ್ಮಣರ ಪಂಗಡಕ್ಕೆ ಸೇರಿದವರು ಇವರು. ಇವ್ರ ತಂದೆ ವೆಂಕಟ ನರಸಿಂಹ ಶರ್ಮಾ ಅಂತ, ತಾಯಿ ಸುಬ್ಬಮ್ಮ ಅಂತ ಹೇಳಿ. ಬಾಲ್ಯದಿಂದಲೂ ಬಹಳ ಪ್ರತಿಭಾವಂತರಾಗಿರ್ತಕ್ಕಂಥ ಈ ಸುಬ್ಬಣ್ಣನವರು ಲೌಕಿಕ ಶಿಕ್ಷಣದ ಜೊತೆಗೆ ಆಂಧ್ರ ಪ್ರದೇಶದ ತಾಡಪತ್ರಿಯ ಹತ್ತಿರ ಇರುವಂತ ಸಿಂಗನಮಲ ಅನ್ನೋ ಊರಿನಲ್ಲಿ ನಾರಾಯಣ ಭಟ್ರು ಅಂತಕ್ಕಂಥ ಒಬ್ಬ ಶ್ರೋತ್ರಿಯರಲ್ಲಿ ಇವರಿಗೆ ವೇದ ವೇದ ಪಾಠ ಆಗ್ತದೆ, ಇವರಿಗೆ ಅಧ್ಯಾತ್ಮ ಪಾಠಗಳು ಆಗ್ತವೆ. ಇವರು ಹನ್ನೆರಡು ವರ್ಷದ ಬಾಲಕಿ, ಇವರು ಹದಿನೈದನೇ ವರ್ಷದಲ್ಲಿ ಹನ್ನೆರಡು ವರ್ಷದ ಒಬ್ಬ ಹುಡುಗಿ ಭೀಮಕ್ಕ ಅಂತ, ಅವಳ ಜೊತೆಗೆ ಆ ಕಾಲದಲ್ಲಿ ಮದುವೆ ಆಗ್ತದೆ. ಇವರಿಗೆ ಮೂರು ಜನ ಮಕ್ಕಳು, ಮೂ ಅದರ ಮೂರು ಹೆಣ್ಮಕ್ಳೇ, ಗಂಡು ಮಕ್ಕಳಿಲ್ಲ. ಇವರು ತಮ್ಮ ತಂದೆ ಪಿತರಾರ್ಜಿತವಾದಂತಹ ಆಸ್ತಿ ಇತ್ತು, ಸ್ವಲ್ಪ ಜಮೀನೆಲ್ಲ ಇತ್ತು, ಆಢ್ಯವಾದ ಕುಟುಂಬ, ಪೌರೋಹಿತ್ಯ ಮತ್ತು ವ್ಯವಸಾಯ ಎರಡು ಮಾಡ್ಕೊಂಡು ಇವರು ಜೀವನ ಮಾಡ್ತಾ ಬಂದರು. ತಮ್ಮ ಯೌವನದ ದಿನಗಳಲ್ಲಿ ಇವರ ಅಂತರ್ಮುಖತ್ವವನ್ನು ಬೆಳೆಸ್ಕೊಂಡಿದ್ದರಿಂದ ಇವರಿಗೆ ಅದಕ್ಕೆ ಸರಿಯಾಗಿ ಇವರಿಗೆ ತಕ್ಕನಾಗಿ ಒಂದಿಷ್ಟು ವೇದಾಂತ ಶಾಸ್ತ್ರ ಪಾಠವಾಗಿತ್ತು, ಜ್ಯೋತಿಷ್ಯ ಶಾಸ್ತ್ರ ಪಾಠವಾಗಿತ್ತು. ವೇದ ವೇದಾಂತಗಳನ್ನು ಅಭ್ಯಾಸ ಮಾಡಿದ್ರಿಂದ ಸಹಜವಾಗಿ ಇವರಿಗೆ ಅಧ್ಯಾತ್ಮದಲ್ಲಿ ಆಸಕ್ತಿ ಉಂಟಾಯಿತು. ತುಂಬಾ ಕುಶಾಗ್ರಮತಿಯಾಗಿರೋದ್ರಿಂದ ಆ ವಿದ್ಯೆಯಲ್ಲಿ ಬಹಳಷ್ಟು ಪರಿಣಿತಿಯನ್ನು ಹೊಂದಿ ಸಾಹಿತ್ಯ ಮತ್ತು ಆ ಅಧ್ಯಾತ್ಮ ಎರಡರಲ್ಲೂ ಕೂಡ ಇವರು ಪರಿಣಿತರಾಗಿ ಇವ್ರ ಜೀವನವನ್ನ ಸಾಗಿಸ್ಕೊಂತ ಬಂದರು. ಇವರ ಜೀವನಕ್ಕೆ ತಕ್ಕ ಮಟ್ಟಿಗೆ ಅನುಕೂಲಗಳು ಇತ್ತು, ಹಾಗಾಗಿ ತಾಪತ್ರಯಗಳಿರ್ಲಿಲ್ಲ. ಇವ್ರ ಜೀವನವೂ ಕೂಡ ಸುಖಮಯವಾಗಿ ನಡೀತಾ ಇತ್ತು. ಇವರು ಅತ್ಯಂತ ಕಾವ್ಯಾಸಕ್ತಿ, ಸಾಹಿತ್ಯ ಎಲ್ಲ ಇದ್ದರಿಂದ ಇವರು ಕಾವ್ಯಗಳು, ತತ್ವಗೀತೆಗಳು, ಅಧ್ಯಾತ್ಮ ಬರಹಗಳನ್ನೆಲ್ಲ ಬರೀತಾರೆ. ಇವರ ಬಹಳಷ್ಟು ವಿದ್ಯೆ ಸಾಹಿತ್ಯದ ಕೃತಿಗಳನ್ನ ರಚನೆ ಮಾಡ್ತಾರೆ. ಆಮೇಲೆ ಇವರು ತಮ್ಮ ಪ್ರತಿಭೆಯಿಂದ ಆಶುಕವಿತ್ವವನ್ನು ಕೂಡ ಹೊಂದಿದವರು. ಇವರು ಅನೇಕ ತತ್ವಪದಗಳನ್ನು ಬರೀತಾರೆ. ಆಮೇಲೆ ಇನ್ನೊಂದು ವಿಶೇಷ ಏನು ಅಂದ್ರೆ, ಇವರು ಅತ್ಯದ್ಭುತವಾದಂತಹ ಚಿತ್ರಕಲಾ ಪರಿಣಿತರು. ಯಾರಾದ್ರೂ ಯಾರನ್ನಾದ್ರೂ ನಿಂತ್ಕೊಂಡ್ರೆ ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ಅವರ ಪ್ರತಿಕೃತಿಯನ್ನು, ಚಿತ್ರವನ್ನು ಬರ್ಕೊಟ್ಬಿಡ್ತಿದ್ರು ಇವರು. ಅಷ್ಟೊಂದು ಪ್ರತಿಭಾವಂತರು. ಇವ್ರ ಮನೆಯಲ್ಲಿ ಓಬಳಾಪುರದಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಪಾತಪ್ಪನ ಗುಡಿ ಅಂತ ಹೇಳಿದೆ, ಅಲ್ಲಿ ಇವ್ರ ಸ್ವಂತ ಮನೆ ಇತ್ತು. ಆ ಈಗಲೂ ಇದೆ, ಅತ್ಯಂತ ಶಿಥಿಲಾವಸ್ಥೆಯಲ್ಲಿದೆ. ಆ ಮನೆಯ ಭಾವಚಿತ್ರಗಳನ್ನು ಕೂಡ ನಾನು ತಕೊಂಡು ಬಂದಿದ್ದೇನೆ. ಆ ಮನೆಯ ಹೊರಗೋಡೆ ಮೇಲೆ ರಾಘವೇಂದ್ರ ಸ್ವಾಮಿ, ಸತ್ಯನಾರಾಯಣ, ಶಿವಪಾರ್ವತಿ ಅವರು ವರ್ಣ ಚಿತ್ರಗಳನ್ನು ಬಿಡಿಸಿದ್ದಾರೆ. ಇವತ್ತಿಗೂ ಕೂಡ ಅವು ಅನೇಕ ವರ್ಷಗಳಾಗ್ಬಿಟ್ಟಿದೆ, ಅದು ಅಲಕ್ಷ್ಯ ಆಗಿ ಆ ಮನೆ ಕೂಡ ಶಿಥಿಲಾವಸ್ಥೆಯಲ್ಲಿದೆ. ಆದರೂ ಕೂಡ ಅತ್ಯಂತ ಮನಮೋಹಕವಾಗಿರ್ತಕ್ಕಂಥ ಚಿತ್ರಗಳನ್ನ ಇವರು ಬಿಡಿಸಿದ್ದಾರೆ. ಅದ್ಭುತವಾದಂತಹ ಜೀವಂತಿಕೆ ಇದೆ ಆ ಚಿತ್ರಗಳಲ್ಲಿ. ನೋಡಿದ್ರೆ ನಮ್ಮನ್ನು ನೋಡ್ತಾ ಇದ್ದಾವೆ, ಆ ನೋಡ್ತಾ ಇದ್ದಾರೆ ಅವರು ಅನ್ನೋ ಭಾವನೆ ಬರುತ್ತೆ ಆ ಚಿತ್ರಗಳನ್ನು ನೋಡಿದ್ರೆ. ಈಗ ಈ ಇಷ್ಟು ದಿನ ಕಳೆದ ಮೇಲೆ. ಆಮೇಲೆ ನಮ್ಮ ಹಳ್ಳಿಗಳಲ್ಲಿ ಈ ಯಕ್ಷಗಾನ ಶನಿ ಮಹಾತ್ಮೆ ಅಂತ ಒಂದು ಪುಸ್ತಕ ಈ ಶ್ರಾವಣದಲ್ಲಿ ವಿಶೇಷವಾಗಿ ಶನಿ ಪುರಾಣ ಓದ್ತಾರೆ. ನಿಮಗೂ ನಿಮ್ಮ ಹಳ್ಳಿಗಳಲ್ಲಿ ಬಾಡಿಗೆ ಇರಬಹುದು. ಇವರು ಇವರದೇ ಆದಂತಹ ಒಂದು ಸ್ವರಚಿತವಾದಂತಹ ಶನಿ ಮಹಾತ್ಮೆಯನ್ನ ಬರೆದ್ರು ಯಕ್ಷಗಾನ ಸ್ವರ ರೂಪದಲ್ಲಿ. ಆದ್ರೆ ಮಾಮೂಲಾಗಿ ಎಲ್ಲರೂ ಓದ್ತಕ್ಕಂಥ ನಂಜುಂಡಯ್ಯ ಅನ್ನೋರು ಬರೆದಿರುವ ಯಕ್ಷಗಾನ ಶನಿ ಮಹಾತ್ಮೆಗೆ ವಿಕ ಶನಿ ಮಹಾತ್ಮೆ ಅಂದ್ರೆ ವಿಕ್ರಮಾರ್ಕ ಚರಿತ್ರೆ, ವಿಕ್ರಮಾರ್ಕನ ಆ ಶನಿಕಾಟದಿಂದ ಅವನು ಅನುಭವಿಸಿದ ತೊಂದರೆಗಳ ಕಥೆ ಅದು. ಆ ಶನಿ ಪುರಾಣ ಅಂತ ನಮ್ಮಲ್ಲಿ ಹಳ್ಳಿಗಳಲ್ಲಿ ಹೇಳ್ತಾರೆ. ಅನೇಕರು ಬಹಳ ದೊಡ್ಡದಾಗಿ ರಾತ್ರಿ ಎಲ್ಲ ಪುರಾಣ ಇಟ್ಕೊಂಡು ಭಜನೆ ಅದು ಇದು ಮಾಡಿಸಿ ಒಂದು ಸಮಾರಂಭವನ್ನು ಕೂಡ ಶ್ರಾವಣದಲ್ಲಿ ಒಂದು ಶನಿವಾರ ಮಾಡ್ತಾರೆ. ಇವತ್ತಿಗೂ ಕೂಡ ಎಲ್ಲ ಕಡೆ ಬಹುತೇಕ ಹಳ್ಳಿಗಳಲ್ಲಿ ಆ ಪದ್ಧತಿ ಇದೆ. ಅಂಥದ್ದೊಂದು ಶನಿ ಮಹಾತ್ಮೆಯ ಕಥೆಯನ್ನು ಇವರು ಸ್ವತಂತ್ರವಾಗಿ ಬೇರೆ ಬರೆದರು, ಬಹಳ ಚೆನ್ನಾಗಿದೆ ಅದು. ಆಮೇಲೆ ಶನಿವಾರದ ರಾಮಕಥಾ ಮಹಿಮೆ ಅಂತ ಹೇಳಿ ಒಂದು ಪುಸ್ತಕ ಬರೆದರು. ಅದನ್ನು ಇವತ್ತಿಗೂ ಕೂಡ ಆ ಸುತ್ತಮುತ್ತ ಹಳ್ಳಿಗಳಲ್ಲಿ ಸುಬ್ಬಣ್ಣವರು ಶನಿ ಮಹಾತ್ಮೆಯನ್ನ ಪಾರಾಯಣ ಮಾಡ್ತಾರೆ. ಬೇರೆ ಶನಿ ಮಹಾತ್ಮ ಗ್ರಂಥಗಳನ್ನ ಅಲ್ಲಿ ಬಳಸೋದಿಲ್ಲ. ಅದು ಇವರ ಜನಪ್ರಿಯತೆಗೆ ಸಾಕ್ಷಿ. ಆಮೇಲೆ ನಾನು ಅಲ್ಲಿ ಕ್ಷೇತ್ರ ಕಾರ್ಯ ಮಾಡುವಾಗ ಅವ್ರದ್ದೊಂದು ಪುಸ್ತಕ ನೋಡಿದೆ. ಅವ್ರದ್ದು ಹ್ಯಾಂಡ್ ರೈಟಿಂಗ್ ಹಸ್ತಾಕ್ಷರ ಅದ್ಭುತವಾದಂತಹ ಹಸ್ತಾಕ್ಷರ. ಅದರಲ್ಲಿ ಪೌಲಸ್ತ್ಯನ ಪ್ರಣಯ ಪ್ರಸಂಗ ಅಂತ ಒಂದು ನಾಟಕ ಬರ್ತಾರೆ. ಆ ಹಸ್ತಪ್ರತಿಯನ್ನ ಅವರ ಮಗಳು ಲಲಿತಮ್ಮ ಅಂತ ಹೇಳಿ, ಸುಮಾರು ಎಂಬತ್ತೈದು ವರ್ಷ ಇರ್ಬೋದು ಈಗ, ಅವರ ಆ ಮನೆಯಲ್ಲಿ ನೋಡಿದೆ. ಅವ್ರ ಮಗ ನರಸಿಂಹಮೂರ್ತಿ ಅಂತಿದ್ದಾರೆ. ಅವರು challakere ತಾಲೂಕಿನಲ್ಲಿ ಚಿತ್ರನಾಯಕನ ಹಳ್ಳಿಯಲ್ಲಿ ಗ್ರಾಮೀಣ ಬ್ಯಾಂಕ್ ಆ ಅಧಿಕಾರಿಯಾಗಿದ್ರು, ರಿಟೈರ್ ಆಗಿದ್ದಾರೆ, ಈಗ ಮನೆಯಲ್ಲಿದ್ದಾರೆ. ಆ ಸುಬ್ಬಣ್ಣನವರ ತತ್ವಪದಗಳನ್ನ ಅಜ್ಜಿ ಈ ಎಂಬತ್ತೈದನೇ ವಯಸ್ಸಿನ ಇಳಿ ವಯಸ್ಸಿನಲ್ಲಿ ಕೂಡ ಬಹಳ ಸುಶ್ರಾವ್ಯವಾಗಿ ಹಾಡಿದರು. ಅವರು ಅನೇಕ ಕಥೆಗಳನ್ನ ಹೇಳಿದರು. ಈ ಸುಬ್ಬಣ್ಣನವರು ಮೂಲತಃ ಹರಿಹರದ ನಾ ಸಮರ್ಥ ನಾರಾಯಣ ಗುರುಗಳ ಶಿಷ್ಯರಾಗಿ ದೀಕ್ಷೆ ತಗೊಂಡ್ರು. ನಾರಾಯಣ ಮಹಾರಾಜರು ಅಂದ್ರೆ ನಿಮ್ಮಲ್ಲಿ ಬಹಳ ಜನಕ್ಕೆ ಗೊತ್ತಿದೆ ಇಲ್ವೋ, ಅವರು ಅದ್ಭುತವಾದಂತಹ ಅವಧೂತರು ಮತ್ತು ಬಹಳ ಪ್ರಸಿದ್ಧವಾದಂತಹ ಗುರುಗಳವರು. ಅವರು ಹರಿಹರದಲ್ಲಿ ಸುಮಾರು ಈಗ ವರ್ಷಗಳು ನಾನು ಮರ್ತೇನೆ, ಎಷ್ಟು ವರ್ಷ ಆಯ್ತು ಅಂತ, ಒಂದು ಇಪ್ಪತ್ತು ವರ್ಷ ಆಗಿರ್ಬೋದೇನೋ. ಅಲ್ಲಿ ಅಶ್ವಮೇಧ ಯಾಗವನ್ನು ಮಾಡಿದಂತ ಮಹಾ ಮಹಾನುಭಾವರು. ಅಶ್ವಮೇಧ ಯಾಗವನ್ನು ತೀರಾ ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಮಾಡಿಲ್ಲ, ಇವರು ಮಾಡಿದ್ದೆ ಕೊನೆ ಅಂತ ಕಾಣುತ್ತೆ. ಅಶ್ವಮೇಧ ಯಾಗವನ್ನು ಮಾಡಿದರು ಅವರು, ನಾರಾಯಣ ಸಮರ್ಥ ನಾರಾಯಣ ಮಹಾ ಮಹಾರಾಜರು ಅಂತ ಹೇಳಿ. ಅವರ ಶಿಷ್ಯರಾಗಿ ತತ್ವ ಸಾಧನೆಯನ್ನು ಇವರು ಬಹಳ ತೀವ್ರವಾಗಿ ಮುಂದುವರೆದು ಆ ಸುತ್ತಮುತ್ತಲಿನ ಅನೇಕ ಜನಗಳಿಗೆ ತತ್ವೋಪದೇಶ ಮಾಡ್ತಾ ಇವರು ಒಂದು ಅವಧೂತ ಸ್ಥಿತಿಯನ್ನು ಸ್ಥಿತಿಯಲ್ಲಿ ಇವರು ಅನೇಕ ಸತ್ಸಂಗಗಳನ್ನು ಮಾಡಿದರು, ಭಜನೆ ಸಪ್ತಾಹಗಳನ್ನು ಮಾಡಿದರು. ಸುಮಾರು ಎಷ್ಟೋ ವರ್ಷಗಳ ಕಾಲ ಸಪ್ತಾಹಗಳನ್ನು ಏರ್ಪಡಿಸಿ ರಾಮನಾಮ ಸಪ್ತಾಹ, ಶಿವನಾಮ ಸಪ್ತಾಹ ಇತ್ಯಾದಿಗಳನ್ನ ಮಾಡ್ತಾ ಏಳು ಹಗಲು ಏಳು ರಾತ್ರಿ ಅಖಂಡವಾಗಿ ಭಜನೆಗಳನ್ನ ತತ್ವೋಪದೇಶಗಳನ್ನ ಮಾಡ್ತಾ ಅನೇಕ ಉಪನ್ಯಾಸಗಳನ್ನ ಮಾಡ್ತಾ ಅನ್ನ ಸಂತರ್ಪಣೆ ಮಾಡ್ತಾ ಆ ಸುತ್ತಮುತ್ತ ಬಹಳ ಹೆಸರಾದರು. ಈ ಓಬಳಾಪುರದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಬಹಳ ಚೆನ್ನಾಗಿದೆ, ಒಳ್ಳೆ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಇವರು ಧ್ಯಾನಮಗ್ನರಾಗಿ ಕೂತ್ಕೊಂತಿದ್ರು. ಲಕ್ಷ್ಮಣಾರ್ಯರು ಕೂಡ ಅವರ ಸಾಧನಾ ಅವಸ್ಥೆಯ ಕಾಲದಲ್ಲಿ ಆ ದೇವಸ್ಥಾನದಲ್ಲಿ ದಿನಗಟ್ಟಲೆ ಅವರು ಆ ಕೂತ್ಕೊಂಡು ಅಧ್ಯಾತ್ಮ ಸಾಧನೆಯನ್ನ, ಅವರು ಯೋಗ ಸಾಧನೆಯನ್ನ ಮಾಡ್ತಾ ಇದ್ರು. ಬಾಗಿಲ ಕಂಡು ಮಾಡಿದ್ರೆ ಸುಮಾರು ಮೂರ್ ದಿನ, ಎರಡು ದಿನ, ನಾಲ್ಕು ದಿನ ಬಾಗಿಲೇ ತೆಗಿತಿರ್ಲಿಲ್ಲ ಅವರು. ಅಲ್ಲಿ ಆ ಬಾಗಿಲ ಹಾಕೊಂಡು ಕೂತ್ಕೊಂಡ್ಬಿಟ್ರೆ ದಿನಗಟ್ಟಲೆ ಧ್ಯಾನ ಧ್ಯಾನ ಹತ್ರ ಆಗ್ತಾ ಇದ್ರು. ಹಾಗೇನೆ ಅದೇ ಪದ್ಧತಿಯನ್ನ ಅವರ ಮರಿಮಗನ ಸುಬ್ಬಣ್ಣ ಕೂಡ ಮುಂದುವರ್ಸ್ಕೊಂಡು ಅವರು ಕೂಡ ಅನೇಕ ದಿನಗಳ ಗಟ್ಟಲೆ ಆ ಆ ದೇವಸ್ಥಾನದಲ್ಲಿ ಅವರು ಧ್ಯಾನಾಸಕ್ತರಾಗಿ ಕೂತ್ಕೊಂತಿದ್ರು. ಆ ದೇವಸ್ಥಾನದ ಆ ನರಸಿಂಹಸ್ವಾಮಿಯ ಪೂಜೆಯನ್ನು ಕೂಡ ಇವ್ರು ಮಾಡ್ತಾ ಇದ್ರು, ಉಪಾಸನೆಯನ್ನು ಕೂಡ ಮಾಡ್ತಾ ಇದ್ರು. ಇವರ ತತ್ವಪದಗಳಲ್ಲಿ ಅಂಕಿತವನ್ನ ಸಿರಿಪುರವಾಸ ನರಹರಿದಾಸ ಸುಬ್ರಹ್ಮಣ್ಯ ಅಂತ ಮಾಡಿದ್ದಾರೆ. ಸಿರಿಪುರವಾಸ ಸುಬ್ರಹ್ಮಣ್ಯ ದೇಶಿಕ ಅಂತ ಎಲ್ಲ ಬರೆದಾರೆ. ಸುಮಾರು ಒಂದು ಇಪ್ಪತ್ತು ತತ್ವಪದಗಳು ನನಗೆ ಸಿಕ್ಕಿದಾವೆ. ಆ ಇಪ್ಪತ್ತನ್ನು ಕೂಡ ನಾನು ಅಜ್ಞಾತ ಅವಧೂತರ ಪುಸ್ತಕದಲ್ಲಿ ಆ ಎಲ್ಲ ತತ್ವಗಳನ್ನು ಸಂಗ್ರಹಿಸಿ ನಾನು ಪ್ರಕಟ ಮಾಡಿದ್ದೇನೆ. ಈ ತತ್ವಪದ ರಚನೆ ಮಾಡಿದ ಒಂದು ರೋಚಕವಾದಂತಹ ಸಂಗತಿಯನ್ನ ನಾನು ನಿಮ್ಗೆ ಹೇಳಬೇಕು. ಕಾಮಸಮುದ್ರದ ನಾಗೇಶ್ ತಾತ ಅವರ ಚರಿತ್ರೆಯನ್ನು ಹೇಳಬೇಕಾದ್ರೆ ನಾನು ಈ ಮಾತನ್ನ ಹೇಳಿದೆ, ಈಗಲೂ ಕೂಡ ಪ್ರಾಸಂಗಿಕವಾಗಿ ನಿಮಗೆ ಅದನ್ನು ಹೇಳಬೇಕಾಗ್ತದೆ. ಕಾಮಸಮುದ್ರದ ನಾ ನಾಗೇಶ್ ತಾತ ದೇಹ ಬಿಟ್ಟಾಗ ಅವರ ದೇಹವನ್ನ ತಗೊಂಡೋಗಿ ಇಪ್ಪತ್ತ್ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಬೆಳಗುಪ್ಪ ಗ್ರಾಮದಲ್ಲಿ ಸಮಾಧಿ ಮಾಡಿರಲ್ವೇ. ಅಲ್ಲಿ ಸುಬ್ಬಣ್ಣನವರು ಸ್ವಲ್ಪ ತಡವಾಗಿ ಅವರಿಗೆ ವಿಷಯ ಗೊತ್ತಾಗಿ ಅವರು ತಾತ ಅವರ ಅಂತಿಮ ದರ್ಶನ ಮಾಡಬೇಕು ಅಂತ ಹೇಳಿ ಅವರು ಬೆಳಗುಪ್ಪ ಗ್ರಾಮಕ್ಕೆ ಹೋದರು. ಬೆಳಗುಪ್ಪ ಗ್ರಾಮಕ್ಕೆ ಹೋದಾಗ ಆಗಲೇ ತಾತ ಅವ್ರನ್ನ ಸಮಾಧಿಯಲ್ಲಿ ಇಡುವ ತರದೂತಿಯನ್ನು ಮಾಡ್ತಾ ಇದ್ರು. ಅಲ್ಲೆಲ್ಲ ಅವರ ಸಮಾಧಿ ಗುಂಡಿ ಎಲ್ಲ ರೆಡಿಯಾಗಿತ್ತು. ಇವರ ಆ ಎತ್ತಿನ ಗಾಡಿಯಲ್ಲಿ ಮೆರವಣಿಗೆ ಮಾಡ್ಕೊಂಡು ಹೋಗಿದ್ರು. ಆ ಅವರ ದೇಹವನ್ನು ಇಳಿಸ್ಬೇಕಾದ್ರೆ ಸುಬ್ಬಣ್ಣನವರು ಹೋಗಿ ನೋಡಿದಾಗ ನಾಗೇಶ್ ತಾತ ಅವರು ಕಣ್ಣು ತೆರೆದು ನೇರವಾಗಿ ಸುಬ್ಬಣ್ಣನವರನ್ನು ದೃಷ್ಟಿಸಿ ಮತ್ತೆ ಕಣ್ಣು ಮುಚ್ಚಿಕೊಂಡ್ರು. ಆಗ ಅವರ ಕಣ್ಣುಗಳಿಂದ ಎರಡು ಬೆಳಕಿನ ಕಿರಣಗಳು ಇವರ ಶರೀರದಲ್ಲಿ ಪ್ರವೇಶವಾದಂತಾಗಿ ತಕ್ಷಣದಲ್ಲಿ ಅವರ ಪ್ರಜ್ಞೆ ಎಳೆದಂತಾಗಿ ಅವರು ಏನೋ ಒಂದು ವಿಚಿತ್ರವಾದಂತಹ ತಂದ್ರಾವಸ್ಥೆಗೆ ಹೋಗ್ತಾರೆ. ಹೋಗ್ಬಿಟ್ಟು ನಗಾರಿಯ ಗುರು ಕೃಪಾ ಸಾಗರ ಪರಿಪೂರ್ಣ ವೇಗಮೇ ನನು ಬ್ರೋವರ ಅಂತಕ್ಕಂಥ ಒಂದು ಸುಮಧುರವಾದಂತಹ ತತ್ವಪದವನ್ನು ಅಲ್ಲೇ ಆನ್ ಸ್ಪಾಟ್ ಆಗ ಆಗಲೇ ಅಲ್ಲೇ ಹಾಡಿಬಿಟ್ರು. ಆ ತತ್ವಪದವನ್ನು ಕೂಡ ಪೂರ್ಣ ಪಾಠದ ಜೊತೆಗೆ ನಾನು ಈ ಪುಸ್ತಕದಲ್ಲಿ ಹಾಕಿದ್ದೀನಿ. ಆಮೇಲೆ ಆ ತತ್ವಪದದ ಒಂದು ಪಲ್ಲವಿ, ಒಂದು ಚರಣದ ಪಲ್ಲವಿ ಮತ್ತು ಅನುಪಲ್ಲವಿಯನ್ನ ನಾನು ಹಾಡಿದೆ. ಈ ಸುಬ್ಬಣ್ಣ ಅವರಿಗೆ ವೆಂಕಟರಮಣ ಆಚಾರ್ಯ ಅಂತಕ್ಕಂಥವ್ರು ಒಬ್ರು ಶಿಷ್ಯರಿದ್ರು. ಅವರು ಸ್ಕೂಲ್ ಟೀಚರ್ ಆಗಿದ್ರು. ಅವ್ರ ಮಗ ಈಗಿದ್ದಾರೆ ಶ್ರೀನಿವಾಸ ಮೂರ್ತಿ ಅಂತ ಹೇಳಿ, ಅವರು ಕೂಡ ಹೈಸ್ಕೂಲ್ ಟೀಚರ್ ಆಗಿ, ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿ ರಿಟೈರ್ ಆಗಿದ್ದಾರೆ. ನನ್ನ ಬಹುತೇಕ ಈ ನಾಗೇಶ್ ತಾತನ ಮತ್ತು ಈ ಸುಬ್ರಹ್ಮಣ್ಯ ಶರ್ಮಾ ಅವರ ಅನೇಕ ವಿಚಾರಗಳನ್ನ ಅವರು ನನಗೆ ತಿಳಿಸ್ಕೊಟ್ಟಿದ್ದಾರೆ. ಅವ್ರನ್ನ ಈಗ ನಾನು ಸ್ಮರಣೆ ಮಾಡ್ಕೊಳ್ಬೇಕು. ಈ ಓಬಳಾಪುರದ ಪಕ್ಕದಲ್ಲಿ ಶೆಟ್ಟೂರು ಅನ್ನೋ ಗ್ರಾಮದಲ್ಲಿ ಇದೆಯಲ್ಲ, ಅಲ್ಲಿ ವೆಂಕಟರಮಣ ಆಚಾರ್ಯರು ಇದ್ರು. ಅವರು ನನ್ನ ನನ್ನಲ್ಲಿ ಅವರ ಗುರುಗಳು ಅನೇಕ ವಿಚಾರಗಳನ್ನ, ಅನೇಕ ಸಂಗತಿಗಳನ್ನ ನನ್ನ ಜೊತೆಗೆ ಹಂಚಿಕೊಂಡ್ರು. ಅವನ್ನ ನಾನು ನಿಮಗೆ ಈಗ ಅವುಗಳನ್ನು ಕೂಡ ನಾನು ವಿವರಿಸ್ತಾ ಹೋಗ್ತೇನೆ. ಈ ಓಬಳಾಪುರದ ಪಕ್ಕದಲ್ಲಿ ಶೆಟ್ಟೂರು ಅಂತ ಹೇಳಿದ್ನಲ್ಲ ನಾನು, ಆ ಶೆಟ್ಟೂರು ಗ್ರಾಮದಲ್ಲಿ ಯಜಮಾನ್ ನಾರಾಯಣರಾಯರು ಅಂತ ಹೇಳಿ ಒಂದ್ ಒಬ್ರು ಇದ್ರು. ಅವರು ಅಲ್ಲೊಂದು ತೋಟ ಮಾಡಿದ್ರು. ಆ ತೋಟದಲ್ಲಿ ನವಗ್ರಹ ವೃಕ್ಷಗಳನ್ನ ಬೆಳೆಸಿದ್ರು. ನವಗ್ರಹ ವೃಕ್ಷಗಳು ಅಂದ್ರೆ ನವಗ್ರಹಗಳಿಗೆ ಬೇಕಾದ ಪತ್ರೆ ಅಥವಾ ಅದಕ್ಕೆ ಬೇ ಅದರ ಅಂಶವಾದಂತಹ ಎಲೆಗಳಿರ್ತಾವಲ್ಲ, ಮರಗಳ ಗಿಡಗಳು. ಉದಾಹರಣೆಗೆ ಈ ತಾರೆ ಮರದ ಎಲೆ ಶನಿ ಶನಿ ಗ್ರಹಕ್ಕೆ ಬೇಕಾಗುತ್ತೆ ಅಂತ ಒಂಬತ್ತು ಗ್ರಹಗಳನ್ನ ಒಂಬತ್ತು ಸ್ಥಾನದಲ್ಲಿ, ಅಂದ್ರೆ ಯಾವ್ಯಾವ ಗ್ರಹ ಎಲ್ಲೆಲ್ಲಿರ್ಬೇಕು, ನವಗ್ರಹ ಪೂಜೆ ಮಾಡ್ಬೇಕಾದ್ರೆ ಯಾವ್ಯಾವ ಸ್ಥಾನದಲ್ಲಿ ಯಾವ ಪ್ರತಿಷ್ಠಾಪನೆ ಮಾಡ್ತಾರೋ ಅದೇ ಪ್ರಕಾರವಾಗಿ ಆ ಗಿಡಗಳನ್ನ ಬೆಳೆಸಿ ಅಲ್ಲಿ ನವಗ್ರಹದ ಒಂದು ಮಂಟಪವನ್ನ ಕಟ್ಟಿಸಿರ್ತಾರೆ. ಈ ವೆಂಕಟರಮಣಾಚಾರ್ಯರು ಜೊತೆಯಲ್ಲಿ ಸುಬ್ಬಣ್ಣ ಅವರು ಹೋಗ್ತಾರೆ ಅಲ್ಲಿ. ಈ ಸುಬ್ಬಣ್ಣ ಅವರು ಇವರಿಗೆ ಬಂಧುಗಳು ಆಗ್ಬೇಕಾದ್ರಿಂದ ಇವ್ರನ್ನ ಮಾವ ಮಾವ ಅಂತ ಇರ್ತಾರೆ. ಇವ್ರನ್ನ ಗುರುಗಳು ಅಂತ ಅವ್ರೇನು ಹೇಳ್ತಾ ಇರಲ್ಲ, ಅವರು ವೆಂಕಟೇಶ ವೆಂಕಟೇಶ ಅಂತ ಅವ್ರು ಕರೀತಿರ್ತಾರೆ. ಅಲ್ಲಿ ಹೋಗ್ತಾರೆ ಇವರು ಅನೇಕ, ಇವ್ರು ಚಿಕ್ಕಂದಿಂದನೂ ಅವ್ರಿಗೆ ಬಹಳ ಅನುಯಾಯಿಗಳಾಗಿದ್ದು ಅವ್ರ ಮಾತು ಕೇಳ್ಕೊಂಡು ಅವ್ರ ಸೇವಾ ಮಾಡ್ಕೊಂಡು ಅವ್ರ ಜೊತೆ ಓಡಾಡ್ಕೊಂಡಿರ್ತಾರೆ. ಆ ವೆಂಕಟರಮಣಾಚಾರ್ಯರನ್ನ ಕಂಡ್ರೆ ಸುಬ್ಬಣ್ಣ ಅವ್ರಿಗೂ ಬಹಳ ಪ್ರೀತಿ. ಹಾಗಾಗಿ ಯಾವಾಗಲೂ ಜೊತೆಗೆ ಅವನ್ನ, ಆ ಹುಡುಗನ್ನ ಅವ್ರ ಜೊತೆಗೆ ಇಟ್ಕೊಂಡಿರ್ತಾರೆ. ಆಮೇಲೆ ಇವ್ರ ಸ್ವಭಾವ ಏನು ಅಂದ್ರೆ, ಆ ತಿಪ್ಪರೆಡ್ಡಿ ಹಳ್ಳಿಯಲ್ಲಿ, ತಿಪ್ಪರೆಡ್ಡಿ ಹಳ್ಳಿ ಅಂತ ಪಕ್ಕದಲ್ಲಿ ಒಂದು ಹಳ್ಳಿ ಇದೆ. ಆ ಹಳ್ಳಿಗೆ ವಾರದಲ್ಲಿ ಎರಡ್ ಮೂರು ದಿನ ಆದ್ರೂ ಇವ್ರು ಸುಬ್ಬಣ್ಣ ಅವ್ರು ಹೋಗ್ತಾ ಇರ್ತಾರೆ. ಆ ಊರಿನ ಮುಂಭಾಗದಲ್ಲಿ ಒಂದು ಕಟ್ಟೆ ಇದೆ. ಆ ಕಟ್ಟೆ ಪಂಚಾಯತಿ ಕಟ್ಟೆ ಅಂತ ಅದಕ್ಕೆ ಹೆಸರು. ಯಾಕಂದ್ರೆ ಅಲ್ಲಿ ಅಕಸ್ಮಾತ್ ಯಾರಾದ್ರೂ ಶಾನ್ಭೋಗರು ಮತ್ತೊಬ್ರು ಅಧಿಕಾರಿಗಳು ಬಂದ್ರೆ ಆ ಕಟ್ಟೆ ಮೇಲೆ ಕೂತ್ಕೊಳ್ಳೋದು, ಊರ್ ಜನಗಳನ್ನ ಹೇಳ್ ಕಳ್ಸೋದು, ಅವ್ರ ಸಮಸ್ಯೆಗಳನ್ನ ಬಗೆಹರಿಸೋದು ಇಂಥವೆಲ್ಲ ಮಾಡ್ತಾ ಇದ್ರು. ಸುಬ್ಬಣ್ಣ ಅವ್ರು ಹೋದ್ರೆ ಸಹಜವಾಗಿ ಆ ಕಟ್ಟೆ ಮೇಲೆ ಕೂತ್ಕೊಳ್ತಿದ್ರು. ಇವ್ರು ಹೋದಾಗ ಅಲ್ಲಿ ಯಾರಾದ್ರೂ ಇವ್ರ ಅನುಯಾಯಿಗಳು ಅಥವಾ ಇವ್ರನ್ನ ಕಂಡವರು, ಇವ್ರ ಶಿಷ್ಯರು ಅಲ್ಲೊಂದು ಹಾಸಿಗೆನೋ ಗಾದಿನೋ ಒಂದು ಜಮ್ಖಾನೋ ಒಂದು ಎರಡು ಚಾಪುಗಳನ್ನ ಹಾಕಿ ಒಂದೆರಡು ದಿಂಬುಗಳನ್ನ ಇಟ್ಟು ಇವ್ರಿಗೆ ಅಲ್ಲಿ ಪೀಠ ಒಂದು ರಚನೆ ಮಾಡಿ ಕೊಡ್ತಾ ಇದ್ರು. ಅದ್ರ ಮೇಲೆ ಇವ್ರು ಕೂತ್ಕೊಳ್ಳೋದು, ಆ ಗ್ರಾಮಸ್ಥರು ಅಲ್ಲಿ ಬರೋದು, ಅವ್ರು ಕುಶಲೋ ಕುಶಲೋಪರಿಯನ್ನು ವಿಚಾರ ಮಾಡ್ಕೊಳ್ಳೋದು, ಅವ್ರ ಸಮಸ್ಯೆಗಳನ್ನ ಕೇಳೋದು, ಅವರ ಆಧ್ಯಾತ್ಮಿಕವಾದಂತ ಪಾರಮಾರ್ಥಿಕವಾದಂತ ಸಂಗತಿಗಳೇನಾದ್ರು ಇದ್ರೆ ಅದನ್ನ ಕೇಳೋದು, ಅವರ ಕೌಟುಂಬಿಕ ಸಮಸ್ಯೆಗಳನ್ನ ಇವರು ಬಗೆಹರಿಸೋದು. ಹೀಗಾಗಿ ಅತ್ಯಂತ ಜನಪ್ರಿಯವಾಗಿ ಆ ಸುತ್ತಮುತ್ತ ಸುಮಾರು ಒಂದು ಎಂಟು ಹತ್ತು ಹಳ್ಳಿಗಳಲ್ಲಿ ಸುಬ್ಬಣ್ಣವರು ಅಂದ್ರೆ ಒಬ್ಬ ದೊಡ್ಡ ಆಧ್ಯಾತ್ಮಿಕ ಗುರುಗಳಿಗಿಂತ ಹೆಚ್ಚಾಗಿ ಜನಗಳಿಗೆ ಬಳಕೆ ಇರುವಂತಹ ಒಬ್ಬ ಜನಪ್ರಿಯ ವ್ಯಕ್ತಿಯಾಗಿದ್ದರು. ಜೊತೆಗೆ ಇವರು ಆಧ್ಯಾತ್ಮಿಕ ಸಿದ್ಧಿಗಳನ್ನು ಪಡೆದಿದ್ರಿಂದ ಸಹಜವಾಗಿ ಜನಗಳಿಗೆ ಇವರ ಮೇಲೆ ಗೌರವ, ಪ್ರೀತಿ, ಭಯ, ಭಕ್ತಿಗಳು ಹೆಚ್ಚಾಗಿರ್ತಾ ಇದ್ವು.
ಹಾಗಾಗಿ ಈ ವೆಂಕಟೇಶ ಸಹಜವಾಗಿ ಅಲ್ಲಿ ಆ ಕಾರ್ಯಕ್ರಮಗಳ ಆದಾಗ ಎಂದೂ ತಪ್ಪದೆ ಹಾಜರಾಗ್ತಕ್ಕಂಥ ಒಂದು ಪರಿಪಾಠ ಇರ್ತಿತ್ತು. ಒಂದು ದಿನ ಈ ನವಗ್ರಹ ತೋಟ ಅಂತ ಹೇಳಿದ್ನಲ್ಲ, ಆ ತೋಟದ ಮಂಟಪದ ಹತ್ರ ವೆಂಕಟೇಶನ್ ಜೊತೆಗೆ ಸಹಜವಾಗಿ ಮಾತಾಡ್ತಾ ಇವರು ಸುಬ್ಬಣ್ಣ ಅವರು ಆ ಕಡೆ ಹೋದರು. ಸಾಯಂಕಾಲದ ಸಮಯ ಅದು. ಆ ಹೋಗಿ ಇದ್ದಕ್ಕಿದ್ದಂಗೆ ವೆಂಕಟೇಶನ್ ಕರೆದು, ವೆಂಕಟೇಶ ಬಾರ, ನಿನಗೆ ಇಲ್ಲೇ ಈಗಲೇ ಹೀಗೆ ನಿನಗೆ ಉಪದೇಶ ಕೊಟ್ಟು ಬಿಡ್ತೀನಿ ಅಂದ್ರು. ವೇದಾಂತ ವಿಚಾರವನ್ನು ಮಾತಾಡ್ಕೊಂತ ಹೋಗ್ತಾ ಇದ್ರು, ಅವನಿಗೆ ಅನೇಕ ತತ್ವ ವಿಚಾರವನ್ನು ತಿಳಿಸ್ತಾ ಇದ್ರು. ಏನು ಲಹರಿ ಬಂತೋ ಗೊತ್ತಿಲ್ಲ ಅವ್ರಿಗೆ. ಬಾರೋ ವೆಂಕಟೇಶ, ನಿನಗೆ ಈಗಲೇ ಇಲ್ಲೇ ಹಿಂಗೆ ನಿನಗೆ ಉಪದೇಶ ಕೊಟ್ಬಿಡ್ತೀನಿ ಬಾರ ಅಂತ ಕರೆದ್ರು. ಅಲ್ಲಿ ಏನಿದೆ ಅಲ್ಲಿ, ಅದೊಂದು ಹೊಲ. ಅದು ಆ ಹೊಲದಲ್ಲಿ ನಾಲ್ಕು ಮ ಒಂಬತ್ತು ಮರಗಳಿದ್ದಾವೆ, ಅಲ್ಲೊಂದು ಮಂಟಪ ಇದೆ, ಅಲ್ಲೊಂದು ಬಂಡೆ ಇದೆ. ಅಲ್ಲೇ ಕರೆದ್ರು, ಇವ್ರು ಬರ ನಿನಗೆ ಉಪದೇಶ ಕೊಡ್ತೀನಿ. ಇವ್ರು ಕಕ್ಕಾಬಿಕ್ಕಿ ಆದ್ರು ವೆಂಕಟರಮಣಾಚಾರ್ಯರು. ಏನು ಹಿಂಗ ಹೇಳ್ತಾರಲ್ಲ, ಎಲ್ ಮಾವ ಇಲ್ಲೇನು ಉಪದೇಶ ಕೊಡೋದು ಹೆಂಗೆ ಅಂದ್ರೆ, ಇಲ್ಲಿ ಬಾರ ಇಲ್ಲಿ ಅಂತ ಕರೆದ್ರು. ಆ ಬಂಡೆ ಮೇಲೆ ನಿಲ್ಲಿಸ್ಕೊಂಡ್ರು. ಹೋಗೋ ಅಲ್ಲೊಂದ್ ನಾಲ್ಕು ಹೂ ಕಿತ್ಕೊಂಡ್ ಬಂದ್ರು. ಆ ಕಾಡು ಹೂವುಗಳನ್ನು ಒಂದ್ ಐದಾರು ಹೂವುಗಳನ್ನ ಕಿತ್ಕೊಂಡ್ಬಂದ್ರು. ಅಲ್ಲಿ ಒಂದು ಬಂಡೆ ಹತ್ರ ಒಂದು ಸಣ್ಣದೊಂದು ಹೊಂಡದಂತ ಒಂದು ಬಂಡೆ ತಗ್ಗು ಬಿದ್ದಿತ್ತು. ಅದರಲ್ಲಿ ಮಳೆ ಬಂದು ಹಿಂದೆ ಒಂದ್ ಎರಡ್ ಮೂರು ದಿನದ ಹಿಂದೆ ಮಳೆ ಬಂದು ಸುಮಾರು ನೀರಿತ್ತು, ಒಂದು ಕಾಲ್ ಮುಳುಗುವಷ್ಟು ನೀರು. ಹೋಗ ಅಲ್ಲೊಂದು ನೀರು ತಗೊಂಡ್ ಬಂದ್ರು. ಅವ್ರು ಹೋದ್ರು, ಆ ಅಲ್ಲೇ ಇದ್ದಿದ್ ನೀರ್ ತಗೊಂಡ್ರು, ಆ ಪಾದದ ಮೇಲೆ ನೀರ್ ಹಾಕ್ಸ್ಕೊಂಡ್ರು, ಆ ಹೂಗಳನ್ನ ಹಾಕ್ಸ್ಕೊಂಡು ಪಾದ ಪೂಜೆ ಮಾಡಿಸಿದ್ರು. ಮಾಡ್ಕೊಂಡು ಹಂಗೆ ಉಪದೇಶ ಕೊಟ್ಬಿಟ್ರು. ಗುರುವಿನ ಅನುಗ್ರಹ ನಮ್ಗೆ ಆಗ್ಬೇಕಾದ್ರೆ ಯಾವ ತರ ಆಗುತ್ತೆ ಹೇಗಾಗುತ್ತೆ ಅಂತ ಹೇಳಿಕ್ಕಾಗಲ್ಲ. ನೋಡಿ, ಅವಧೂತರ ಕರುಣೆ ಬಂದ್ರೆ ಅವ್ರು ನಿಂತ ನಿಲುವಿನಲ್ಲಿ ಉಪದೇಶ ಆಗ್ತದೆ. ಅಷ್ಟ್ಯಾಕೆ ಮಾಡೋ ಮಾತುಗಳೆಲ್ಲ ಉಪದೇಶ ಆಗ್ಬಿಡ್ತದೆ. ಅವ್ರ ತಲೆ ಮೇಲೆ ಕೈ ಇಟ್ರೆ ನಮ್ಮ ಎಲ್ಲ ಹೃದಯ ಗ್ರಂಥಿಗಳೆಲ್ಲ ನಾಶನವಾಗಿಬಿಡ್ತವೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಉಪನಿಷತ್ನಲ್ಲಿ ಒಂದು ಮಾತು ಹೇಳ್ತಾರೆ, ಭಿದ್ಯತೆ ಹೃದಯ ಗ್ರಂಥಿ ಛಿದ್ಯಂತೆ ಸರ್ವ ಸಂಶಯ ಕ್ಷೀಯಂತೆ ಚಾಸ್ಯ ಕರ್ಮಾಣಿ ತಸ್ಮಿನ್ ದೃಷ್ಟೇ ಪರಾವರೇ. ಭಿದ್ಯತೆ ಹೃದಯ ಗ್ರಂಥಿ, ಹೃದಯದಲ್ಲಿರ್ತಕ್ಕಂಥ ಸರ್ವ ಸಂಶಯಗಳ ಗಂಟುಗಳು ಕೂಡ ನಾಶವಾಗ್ತವಂತೆ. ಛಿದ್ಯಂತೆ ಸರ್ವ ಸಂಶಯ, ವೇದಾಂತ ವಿಚಾರದಲ್ಲಾಗಲಿ ಲೌಕಿಕ ವಿಚಾರದಲ್ಲಾಗಲಿ ಜೀವನ ಮತ್ತು ಸಾಧನೆಯ ಮಾರ್ಗದಲ್ಲಾಗಲಿ ಬರ್ತಕ್ಕಂಥ ಪ್ರತಿಯೊಂದು ಸಂಶಯಗಳು ಕೂಡ ಆ ಕ್ಷಣದಲ್ಲಿ ನಿವಾರಣೆ ಆಗಿಬಿಡ್ತದೆ. ಕ್ಷೀಯಂತೆ ಚಾಸ್ಯ ಕರ್ಮಾಣಿ, ಅವನ ಎಲ್ಲ ಕರ್ಮಗಳು ಕೂಡ ನಾಶವಾಗ್ತವಂತೆ. ಅವನು ಮುಂದೆ ಮಾಡ್ಬೇಕಾದಂಥ ಕರ್ಮಗಳಿಲ್ಲ, ಹಿಂದೆ ಮಾಡಿರ್ತಕ್ಕಂಥ ಕರ್ಮಗಳ ಬಂಧನವಿಲ್ಲ, ಅವನು ಮುಂದೆ ಮಾಡ್ಬೇಕಾದಂಥ ಕರ್ತವ್ಯಗಳಿಲ್ಲ. ಜ್ಞಾನಿಯಾಗಿರ್ತಕ್ಕಂಥ ಮನುಷ್ಯನಿಗೆ ಜ್ಞಾನಿಯಿಂದ ಉಪದೇಶವಾಗಿ ಅವನ ಸಂಪೂರ್ಣ ಜೀವನವೇ ಅಧ್ಯಾತ್ಮ ರಂಗವಾಗಿ ಬದಲಾಗಿಬಿಟ್ಟು ಅವನ ಅನುಭವದ ಮೊಟ್ಟೆ ಆಗ್ಬಿಡ್ತಾನೆ, ಬ್ರಹ್ಮಜ್ಞಾನಿ ಆಗ್ಬಿಡ್ತಾನೆ. ಅವನಿಗೆ ಯಾವ ಕರ್ಮಗಳು ಇರೋದಿಲ್ಲ. ಯಾವಾಗ ತಸ್ಮಿನ್ ದೃಷ್ಟೇ ಪರಾವರೆ, ಪರಾವರವಾದಂತಹ ಆ ಪರಬ್ರಹ್ಮ ಸ್ವರೂಪಿಯಾಗಿರ್ತಕ್ಕಂಥ ಗುರುವಿನ ಅನುಗ್ರಹ ಆಯಿತು ಅಂದ್ರೆ, ಆ ರೀತಿಯಲ್ಲಿ ಈ ವೆಂಕಟರಮಣಾಚಾರ್ಯರಿಗೆ ಅನುಗ್ರಹ ಆಗಿರೋದು ನೋಡಿ ಎಷ್ಟು ಪುಣ್ಯ ಅವ್ರಿಗೆ. ಹೀಗಾಗಿ ಆ ಕೆಲವಾರು ದಿನ ಆ ಸಾಧನೆಗಳನ್ನು ಹೇಗೆ ಮಾಡಬೇಕು, ಹೇಗೆ ಅಧ್ಯಾತ್ಮ ಸಾಧನೆಯನ್ನು ಗುರು ಬೋಧ ಕೊಟ್ಟ ನಂತರ ಅದು ಮಾಡಬೇಕಾದಂಥ ಕರ್ತವ್ಯ ಏನು, ಅನುಸಂಧಾನ ಹೇಗೆ ಮಾಡಬೇಕು, ಶ್ರವಣ ಮನನ ನಿಧಿಧ್ಯಾಸಗಳನ್ನ ಹೇಗೆ ಅಳವಡಿಸಿಕೊಂಡು ನಾವು ಬ್ರಹ್ಮಸ್ವರೂಪಿಗಳಾಗಬೇಕು ಅಂತ ಹೇಳಿ ಬಹಳ ಸಮರ್ಥವಾಗಿ ಆ ವೆಂಕಟೇಶ ವೆಂಕಟರಮಣಾಚಾರ್ಯರಿಗೆ ಹೇಳ್ತಾರೆ. ಇಲ್ಲಿ ಒಂದು ಸ್ವಾರಸ್ಯವಾದ ಸಂಗತಿಯನ್ನು ಹೇಳಬೇಕು. ವೆಂಕಟರಮಣಾಚಾರ್ಯರು ಮಾಧ್ವರು. ಸಾಮಾನ್ಯವಾಗಿ ಮಾಧ್ವರು ಅಂದ್ರೆ ದ್ವೈತ ಭಾವವನ್ನು, ದ್ವೈತೋಪದೇಶದಲ್ಲಿ ಅವರು ಗುರುಗಳು ದ್ವೈತವನ್ನು ಹೇಳಿರ್ತಾರೆ. ಇವರಿಗೆ ಅದ್ವೈತ, ಇವರು ಸುಬ್ರಹ್ಮಣ್ಯ ಶರ್ಮಾ ಅವರು ಅದ್ವೈತ ಸಿದ್ಧರು. ಹಾಗಾಗಿ ತತ್ವಕ್ಕೆ ಯಾವ ಭೇದನೂ ಇಲ್ಲ, ಅನುಭವಕ್ಕೆ ಯಾವ ಭೇದನೂ ಇಲ್ಲ ಅನ್ನೋ ರೀತಿಯಲ್ಲಿ ಇವರಿಗೆ ಅಧ್ಯಾತ್ಮ ಅದ್ವೈತ ತತ್ವದಲ್ಲಿ ಆಸಕ್ತಿ ಉಂಟಾಗಿ ಅದರಲ್ಲಿ ವೆಂಕಟರಮಣಾಚಾರ್ಯರು ಕೂಡ ಅತ್ಯಂತ ಸಿದ್ಧಹಸ್ತರಾದರು. ಅದನ್ನ ನಾನು ಅವ್ರ ಜೊತೆ ಸಂದರ್ಶನ ಮಾಡ್ಬೇಕಾದ್ರೆ ಆ ಅವ್ರ ಜೊತೆಗೆ ವೇದಾಂತ ವಿಚಾರವನ್ನು ಮಾತಾಡ್ತಾ ಆ ಸಂಗತಿಯನ್ನ ನಾನು ಅನುಭವಕ್ಕೆ ತಂದು ಕೊಟ್ಟಿದ್ದೇನೆ. ಅವರು ಕೂಡ ಅನೇಕ ತತ್ವಪದಗಳನ್ನು ಬರೆದಿದ್ದಾರೆ ಅಂತ ಕೇಳಿದ್ದೇನೆ. ಇರ್ಲಿ, ಇವರು ತಮ್ಮ ಅಂತರ್ಜ್ಞಾನದ ಬಲದಿಂದ ಸುಬ್ಬಣ್ಣನವರು ಹೇಳ್ತಾ ಇರ್ತಕ್ಕಂಥ ಪ್ರತಿಯೊಂದು ಸಂಗತಿಗಳು ಕೂಡ ಸತ್ಯವಾಗ್ತಾ ಇರ್ತಿತ್ತು. ಅವರು ಪ್ರತಿಯೊಂದು ಮಾತನ್ನು ಆಡಿದ್ರು ಕೂಡ ಆ ಎಲ್ಲ ಮಾತುಗಳು ವೇದಾಂತ ಪರವಾಗಿರ್ತಿದ್ವು. ಹಳ್ಳಿಯ ಜನಗಳ ಪ್ರತಿಯೊಂದು ಸಂಶಯಗಳನ್ನು ಕೂಡ ಅವರು ನಿವಾರಣೆ ಮಾಡ್ಕೊಳ್ತಾ ಇದ್ರು. ಹೀಗಾಗಿ ಪಾತಪ್ಪನಗುಡಿ ಮತ್ತು ತಿಪ್ಪರೆಡ್ಡಿಹಳ್ಳಿ ಗ್ರಾಮಗಳಲ್ಲಿ ಇವರು ಸಪ್ತಾಹಗಳನ್ನ ಎಲ್ಲವನ್ನ ಇವರು ಬೇಕಾದಷ್ಟು ಮಾಡಿದ್ರು. ಬೆಂಗಳೂರಿನಲ್ಲಿ ಒಂದು ದ್ವಾರಕಾ ಬದರಿಕಾಶ್ರಮದ ಪೀಠಾಧಿಪತಿಗಳಾದ ಶ್ರೀ ವಿದ್ಯಾರಾಯಣ ವಿದ್ಯಾನಾರಾಯಣ ತೀರ್ಥರು ಅಂತಕ್ಕಂಥ ಯತಿಗಳು ಆ ಮುಲುಕಲೇಡು ಅಂತ ಪಕ್ಕದಲ್ಲಿ ಒಂದು ಹಳ್ಳಿ ಬರ್ತದೆ. ಆ ಮುಲುಕಲೇಡು ಹಳ್ಳಿಯಲ್ಲಿ ಅವ್ರು ಬಂದಿರ್ತಾರೆ. ಬಂದಾಗ ಇವರು ಸುಬ್ಬಣ್ಣವರು ಹೋಗ್ತಾರೆ. ಮತ್ತೆ ಅವ್ರು ಹೋಗಿ ಗಂಟೆಗಟ್ಟಲೆ ಅವರು ಒಂದ್ ವಾರನೋ ಎಂಟತ್ತು ದಿನನೋ ಇರ್ತಾರೆ ಅಲ್ಲಿ. ಆ ಎಂಟತ್ತು ದಿನವೂ ಕೂಡ ಅವರು ಸಹಜವಾಗಿ ಅಲ್ಲಿ ಇದ್ಕೊಂಡು ಅವ್ರಿಬ್ರೇ ಮಾತಾಡ್ತಾ ಇದ್ರಂತೆ. ಅವರು ರೂಮ್ ನಲ್ಲಿ ಹೋಗಿ ಬಾಗಿಲು ಹಾಕೊಂಡ್ರೆ ಯಾರು ಆ ಬಾಗಿಲು ತೆಗೆಯೋ ಅವಕಾಶ ಕೊಡ್ತಾ ಇರ್ಲಂತೆ, ತೆಗೆಯೋದಕ್ಕೆ ಯಾರಿಗೂ ಪರ್ಮಿಷನ್ ಇರ್ತಾ ಇರ್ಲಂತೆ. ಹಾಗಾಗಿ ಅಂತ ಗುರುಗಳ ಆಶೀರ್ವಾದ ಕೂಡ ಸುಬ್ಬಣ್ಣ ಅವ್ರಿಗೆ ಬಂತು. ಇವರು ಅವರ ಶೈಲಿ ಬಹಳ ಅದ್ಭುತವಾಗಿರ್ತಿತ್ತು ಅಂತ ವೆಂಕಟ ವೆಂಕಟರಮಣಾಚಾರ್ಯರು ನನ್ನ ಕೈಲಿ ಹೇಳಿದ್ರು. ಅವ್ರ ಗುರುಗಳನ್ನ ನೆನ್ಸ್ಕೊಂಡು ಕಣ್ಣಲ್ಲಿ ನೀರು ಹಾಕಿದ್ರು, ಅವ್ರ ಹೃದಯ ತುಂಬಿ ಬಂದ್ಬಿಡ್ತು. ನನ್ನ ಕೈಲಿ ಹೇಳ್ತಾ ಅನೇಕ ಪ್ರಸಂಗಗಳನ್ನ ಹಂಚ್ಕೊಂಡ್ರು. ಒಂದೆರಡು ಪ್ರಸಂಗಗಳನ್ನ ನಿಮ್ಮ ಮುಂದೆ ಹೇಳ್ತೇನೆ ನಾನು. ಅವರ ಶೈಲಿ ಬಹಳ ಚೆನ್ನಾಗಿತ್ತಂತೆ. ಪಂಡಿತರಿಗೂ ಪಾಮರರಿಗೂ ಹಳ್ಳಿ ಜನಗಳಿಗೂ ಅರ್ಥವಾಗುವಂತೆ ಅತ್ಯಂತ ಸರಳವಾಗಿ, ನೇರವಾಗಿ, ಸ್ಪಷ್ಟವಾಗಿ, ಸುಭಗವಾಗಿ ಅವರು ಆ ಉಪನ್ಯಾಸಗಳನ್ನ ಮಾಡ್ತಾ ಇದ್ರು. ನಿಮಗೆ ಗೊತ್ತಿರೋ ಹಾಗೆ ಅವರು ಅನೇಕ ಕಾವ್ಯ, ನಾಟಕ, ಸಾಹಿತ್ಯ ಪ್ರಿಯರು ಆಗಿರೋದ್ರಿಂದ ಅವರ ಬೋಧ ಅಂತಕ್ಕಂಥದ್ದು ಹೃದಯಂಗಮವಾಗಿರ್ತಿತ್ತು ಇರ್ತಿತ್ತು. ಎಲ್ರಿಗೂ ಅದು ಹೃದಯವನ್ನು ಮುಟ್ತಿತ್ತು ಅನ್ನೋದ್ರ ಬಗ್ಗೆ ಏನು ಹೆಚ್ಚಿನ ಮಾತು ಹೇಳಬೇಕಾದ್ದಿಲ್ಲ.
ಒಂದ್ಸಾರಿ ಅವರು ಆ ವೆಂಕಟರಮಣಾಚಾರ್ಯರು ಹೇಳ್ತಾರೆ, ಇವರು ಗುರುವಾಗಿ ಇವರು ಉಪದೇಶ ಕೊಟ್ಟರು ಕೂಡ ಅವ್ರು ಗುರುಭಾವ ಇದ್ರು ಕೂಡ ಗುರು ಅಂತಿರ್ಲಿಲ್ಲ ಅವ್ರನ್ನ, ಮಾವ ಮಾವ ಅಂತ ಇದ್ರು. ಅವ್ರು ಹೇಳಿದ್ರು, ವೆಂಕಟೇಶ, ನಾಮಸ್ಮರಣೆಯಲ್ಲಿ ನಿರ ನಿರತನಾಗು, ನಾವು ನಿರಂತರವಾಗಿ ನಾಮಸ್ಮರಣೆ ಮಾಡ್ತಾ ಹೋಗು, ನಿನ್ನ ಯಾವ ಕ್ಷಣದಲ್ಲಿಯೂ ನಾನು ನಿನ್ನ ಬೆನ್ನಿಂದಿರ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತ ಅವ್ರು. ಒಂದಿನ ಹೇಳ್ತಾರೆ ಅವರು, ವೆಂಕಟೇಶ, ನಾನ್ ಸತ್ರ ನೀನೇ ಹೊರ್ಬೇಕಣ ನನ್ನ ಹೆಣನ ಅಂತ. ಅವಾಗ ಈ ವೆಂಕಟರಮಣಾಚಾರ್ಯರು ತಂದೆ ತಾಯಿ ಇಬ್ರು ಇದ್ರು ಜೀವಂತವಾಗಿ. ಇವ್ರು ಈ ಮಾತು ಹೇಳಿದಾಗ ಅವ್ರು ಹೇಳಿದ್ರು, ಅದ್ ಹೆಂಗಾಗತ್ ಮಾವ, ನಮ್ ತಂದೆ ತಾಯಿ ಇಬ್ರು ಇದ್ದಾರೆ, ಬ್ರಾಹ್ಮಣ ಸಂಪ್ರದಾಯದಲ್ಲಿ ತಂದೆ ತಾಯಿ ಇರ್ತಕ್ಕಂಥವ್ರು ಸಪಿತ್ರವಾಗಿರ್ತಕ್ಕಂಥವ್ರು ಯಾವ ಹೆಣವನ್ನು ಮುಟ್ಬಾರ್ದು, ಸ್ಮಶಾನಕ್ಕೆ ಹೋಗ್ಬಾರ್ದು, ಆ ಅದರ ಯೋಗ್ಯತೆನೆ ಬರೋದಿಲ್ಲ. ಹಂಗಾಗಿ ನೀವು ಹಿಂಗ ಹೇಳಿದ್ರೆ ನಾನು ಹೆಂಗ ನಿಮ್ಮ ಹೆಣ ಮುಟ್ಟಕ್ಕಾಗ್ತದೆ, ನಿಮ್ಮ ಶರೀರ ಹೆಂಗ್ ಮುಟ್ಟಕ್ಕಾಗ್ತದೆ, ಅದೇನು ಗೊತ್ತಿಲ್ಲ ಕಣಯ್ಯ, ಅದಾಗದ್ ಹಂಗೆ ಆಗ್ತದೆ, ನಾನು ನಿನ್ಗೆ ಹೇಳಿರ್ತೀನಿ, ನೀನೇ ನನ್ನ ಹೆಣ ಹೊರೋನು, ಜೊತೆಗೆ ಸತ್ರ ನೀನೇ ಹೊರ್ಬೇಕು, ಆಮೇಲೆ ನಿನ್ನ ಮನೆ ಮುಂದೆ ನನ್ನ ಮನೆ ಅಂಗಳದಲ್ಲೇ ನಾನು ಸಮಾಧಿ ಆಗ್ಬೇಕು, ನಿನ್ನ ಮನೆ ಮುಂದೆ ಸಮಾಧಿ ಆಗ್ಬೇಕು. ಇದ್ ನೋಡಿ ಹೇಗಿದೆ, ನನ್ನ ಮನೆ ಮುಂದೆ ನಾನ್ ಸತ್ ನಂತರ ನಾನು ಸಮಾಧಿ ಆಗ್ಬೇಕು, ನಿನ್ನ ಮನೆ ಮುಂದೆ ನಾನು ಸಮಾಧಿ ಆಗ್ಬೇಕು. ಇದು ಹೇಗೆ ಸಾಧ್ಯ? ಊರೊಳಗೆ ಸಮಾಧಿ ಮಾಡಕ್ ಜನ ಬಿಡ್ತಾರ? ಅಥವಾ ಸಾಧ್ಯವೇ? ಅಥವಾ ಒಂದ್ ಕಡೆ ಸಮಾಧಿ ಆಗ್ಬೋದು, ಒಂದ್ ಕಡೆ ವೇದಿಕೆ ಮಾಡ್ಬೋದು, ಎರಡ್ ಕಡೆ ಆಗ್ಲಿಕ್ಕೆ ಹೆಂಗ್ ಸಾಧ್ಯ ಆಗ್ತದೆ? ಇಲ್ಲ ಬಿಡಮಾವ, ನೀನೇನ್ ಹೇಳ್ತಿ ಹಿಂಗೆ, ಇದು ಸಾಧ್ಯವಾಗುತ್ತಾ? ಶಾಸ್ತ್ರ ಸಂಪ್ರದಾಯಕ್ಕೆ ಬಿಡ್ತಾರ? ಊರ್ ಜನ ಸುಮ್ನೆ ಬಿಡ್ತಾರೇನ್ ಮಾವ ಅಂತ ಇವ್ರು ಅಂತಿದ್ರು. ನೋಡ್ತಾ ಇರೋ, ಅದ್ ಹಂಗೆ ಆಗುತ್ತೆ, ಹಂಗೆ ಆಗ್ಬೇಕು, ಅದ್ ನಡೆಯೋದು ಹಂಗೇನೆ ಅಂತ ಇವ್ರು ಸೃಷ್ಟಿ ಹೇಳಿದ್ರು. ಸುಬ್ಬಣ್ಣ ಅವ್ರ ದೇಹ ಬಿಡೋದಕ್ ಮುಂಚೆನೆ ವೆಂಕಟರಮಣಾಚಾರ್ಯರ ತಾಯಿ ತೀರ್ಕೊಂಡು ಹೋಗ್ತಾರೆ. ತಾಯಿ ತೀರ್ಕೊಂಡು ಹೋದ್ಮೇಲೆ ಅಪರಕ್ರಿಯೆಗಳಿಗೆ ಅಪರಕರ್ಮಾದಿಗಳನ್ನು ಮಾಡ್ಲಿಕ್ಕೆ ಅಧಿಕಾರ ಸಹಜವಾಗಿ ಮಗನಿಗೆ ಬರ್ತದೆ. ಹೀಗಾಗಿ ಸುಬ್ಬಣ್ಣನವ್ರ ದೇಹ ಬಿಡೋ ಕಾಲಕ್ಕೆ ಅವ್ರ ತಾಯಿ ತೀರ್ಕೊಂಡು ಹೋಗಿರೋದ್ರಿಂದ ಅವರು ಅವರ ಶ ದೇಹವನ್ನು ಹೊರೋದಕ್ಕೆ ಅಧಿಕಾರ ಬಂತು ಇವರು ವೆಂಕಟರಮಣಾಚಾರ್ಯರಿಗೆ. ಅವ್ರ ಮಾತಿನಂತೆ ನಡೆದೇ ನಡೀತು. ಆಮೇಲೆ ಅಲ್ಲಿ ಇವರು ಸಂಸಾರಿಗಳಾದ್ರಿಂದ ಇವರ ದಹನ ಆಯಿತು, ದೇಹವನ್ನು ದಹನ ಮಾಡಿದ್ರು. ದಹನ ಮಾಡಿದ ಮೇಲೆ ಆ ಚಿತಾಭಸ್ಮವನ್ನು ತಂದು ಈ ಪಾತಪ್ಪನ ಗುಡಿ ಹತ್ರ ಈ ಇವ್ರ ಮನೆ ಇತ್ತಲ್ಲ, ಮನೆ ಮುಂದೆ ಒಂದು ದೊಡ್ಡ ಬೃಂದಾವನ ಮಾಡಿ ಆ ಬೃಂದಾವನದಲ್ಲಿ ಆ ಚಿತಾಭಸ್ಮವನ್ನು ಸ್ಥಾಪನೆ ಮಾಡಿದ್ರು. ಅದೇ ಕೈಯಲ್ಲಿ ವೆಂಕಟರಮಣಾಚಾರ್ಯರ ಮನೆ ತಿಪ್ಪರೆಡ್ಡಿಹಳ್ಳಿ ಒಳಗಿತ್ತು. ತಿಪ್ಪರೆಡ್ಡಿಹಳ್ಳಿ ಒಳಗೆ ಅವರ ಮನೆ ಮುಂದೆ ಕೂಡ ಅವರು ಆ ಚಿತಾಭಸ್ಮವನ್ನು ಹಾಕಿ ಅಲ್ಲೊಂದು ಬೃಂದಾವನ ಮಾಡಿದ್ರು. ಹೀಗಾಗಿ ಸುಬ್ಬಣ್ಣ ಅವರ ಮಾತು ಎರಡೂ ನಡೆಯಿತು, ಅಲ್ಲೂ ಸಮಾಧಿ ಆಯ್ತು, ಇಲ್ಲೂ ಸಮಾಧಿ ಆಯ್ತು. ಈ ಸುಬ್ಬಣ್ಣ ಅವರ ಮನೆ ಮುಂದಿನ ಸಮಾಧಿಯ ವಿಶೇಷ ಏನು ಅಂದ್ರೆ, ಆ ಬೃಂದಾವನದ ಪಕ್ಕದಲ್ಲಿ ಒಂದು ಪಾರಿಜಾತದ ಮರ ಹಾಕಿದ್ರೆ ಹುಟ್ಟೋ ಗೊತ್ತಿಲ್ಲ, ನಾನ್ ನೋಡಿದಾಗ ಒಂದು ದೊಡ್ಡದಾದಂಥ ಪಾರಿಜಾತದ ಮರ, ಆ ಪಾರಿಜಾತದ ಹೂಗಳೆಲ್ಲವೂ ಆ ಬೃಂದಾವನದ ಮೇಲೆ ಬೀಳುತ್ತೆ. ನಾನು ಅಲ್ಲಿ ನಿಂತ್ಕೊಂಡು ನಾನು ತುಂಬಾ ಭಾವುಕನಾದೆ. ನನ್ನ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಹರಿದು ಬಿಡ್ತು. ಮಹನೀಯರ ಪೂಜೆ ಹೇಗಾಗ್ತದೆ? ನಾನು ಒಂದ್ ಕಡೆ ಸ್ನೇಹಿತರೆ, ಈ ಸಂದರ್ಭದಲ್ಲಿ ನಾನು ನಿಮಗೆ ಇನ್ನೊಂದು ಇನ್ನೊಂದು ಅನುಭವ ಹೇಳ್ಬೇಕು. ನಾನು ನಾನು ಈಗ ಸುಮಾರು ಒಂದು ಇಪ್ಪತ್ತೈದು ವರ್ಷಗಳ ಕೆಳಗೆ ಯಾವುದೋ ಒಂದು ಕ್ಷೇತ್ರಕ್ಕೆ ಟೂರ್ ಹೋಗಿದ್ದೆ. ಯಾವುದೋ ಒಂದು ಟ್ರಾವೆಲ್ಸ್ ನಲ್ಲಿ ಟೂರ್ ಹೋಗಿದ್ವಿ, ಸುಮಾರು ಜನ ಹೋಗಿದ್ವಿ. ಅಲ್ಲಿ ಹೋಗಿ ಆ ಅಕಸ್ಮಾತ್ ಆಗಿ ಬಸ್ಸು ಒಂದು ಘಾಟ್ ಸೆಕ್ಷನ್ ಅಂತ ಕಾಣುತ್ತಲ್ಲಿ, ನಾನು ಏರಿಯಾ ಮರ್ತು ಬಿಟ್ಟಿದ್ದೀನಿ ಜಾಗ ಯಾವ್ದು ಅಂತ ಪರ್ಟಿಕ್ಯುಲರ್ ಆಗಿ. ಅಲ್ಲಿ ನಿಂತೋಯ್ತು, ಅವೇನೋ ಪಂಕ್ಚರ್ ಏನೋ ಆಯ್ತು. ಸುಮಾರು ಅಲ್ಲಿಂದ ಒಂದು ಇಪ್ಪತ್ತು ಹದಿನೈದು ಕಿಲೋಮೀಟರ್ ದೂರಕ್ಕೆ ಹೋಗೋ ತನಕ ಯಾವುದೇ ಗ್ಯಾರೇಜ್ ಸಿಗೋದಿಲ್ಲ. ಹಾಗಾಗಿ ಅವ್ರು ಯಾವುದೋ ಗಾಡಿಯಲ್ಲೇ ಆ ಟೈರನ್ನು ಹಾಕೊಂಡು ಹೋಗಿ ಅಲ್ಲಿಂದ ಬರ್ಲಿಕ್ಕೆ ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ ಆಯ್ತು. ನಾನು ಓಡಾಡ್ತಾ ಸಹಜವಾಗಿ ಆ ಕಡೆ ಆ ಕಾಡಿನೊಳಗೆ ಒಂದ್ ಎರಡ್ ಮೂರು ಮೀಟರ್, ಒಂದ್ ಒಂದ್ ಇನ್ನೂರು ಮುನ್ನೂರು ಮೀಟರ್ ಆ ಕಡೆ ಹೋದೆ. ಹೋಗಿ ಬರ್ಬೇಕಾದ್ರೆ ಅಲ್ಲಿ ಒಂದು ಝರಿ ಹರಿತಾ ಇತ್ತು, ನೀರಿನ ಝರಿ. ಅದು ಬಹುಶಃ ಯಾವ್ದೋ ಘಾಟ್ ಸೆಕ್ಷನ್ ಅದು. ಅಲ್ಲಿ ಹರಿಬೇಕಾದ್ರೆ ಅಲ್ಲಿ ನಾನು ಕೈಕಾಲು ಮುಖಗಳನ್ನು ತೊಳ್ಕೊಳಕ, ಆ ನೀರಿನಲ್ಲಿ ಕೈಕಾಲು ಮುಖ ತೊಳ್ಕೊಳ್ಬೇಕಾದ್ರೆ ಒಂದು ವಿಚಿತ್ರ ನೋಡಿದೆ. ಒಂದು ಶಿವಲಿಂಗಾಕಾರದ ಕಲ್ಲು, ಒಂದು ಈ ಕಕ್ಕೆ ಗಿಡ ಅಂತೀವಿ, ಕಕ್ಕೆ ಗಿಡ ನಮ್ ಕಡೆ ಬೇಟೆ ಗಿಡ ಅಂತೀವಿ, ಹಳದಿ ಹೂ ಬಿಡ್ತದೆ ಅದು. ಆ ಬೇಟೆ ಗಿಡದ ಕೆಳಗೆ ಒಂದು ಶಿವಲಿಂಗಾಕಾರವಾದ ಒಂದು ಶಿವಲಿಂಗವೇ ಅದು. ಅದು ಅಂಥದ್ದೊಂದು ಒಂದು ಎರಡಡಿ ಎತ್ತರ ಇರುವಂತ ಒಂದು ದುಂಡಾದ ಕಲ್ಲು ಆ ಝರಿಯ ಪಕ್ಕದಲ್ಲಿ ಇದೆ. ಅಲ್ಲಿ ಬೇರೆ ಯಾವ ಕಲ್ಲುಗಳು ಇಲ್ಲ. ಅದು ನೋಡಿ ಶಿವಲಿಂಗವನ್ನು ನೋಡಿದಂಗೆ ಆಗ್ತದೆ. ಈ ನೀರು ಅದರ ಪಕ್ಕದಲ್ಲಿರ್ತಕ್ಕಂಥ ಒಂದು ಕಲ್ಲಿಗೆ ಬಡಿದು ಆ ಶಿವಲಿಂಗದ ಮೇಲೆ ಚಿಮ್ಮುತ್ತಾ ಇದೆ. ಆ ಬೇಟೆ ಹೂವು ಆ ಶಿವಲಿಂಗದ ಮೇಲೆ ಬೀಳ್ತಾ ಇದೆ. ನಾನು ಅವತ್ತು ಅತ್ಯಂತ ಭಾವುಕನಾಗಿ ಸುಮಾರು ಒಂದು ಹತ್ತು ನಿಮಿಷ ನನ್ನ ದೇಹ ಭಾನವೇ ತಪ್ಪಿ ಹೋಯ್ತು ಅಲ್ಲಿ ನೋಡಿ. ಯಾಕೆಂದ್ರೆ ಸ್ವಯಂಭೂ ಲಿಂಗಗಳು ಅಂತ ಇರುತ್ತಂತೆ, ಅದು ಹಾಗೆ ತನ್ನ ಪೂಜೆಯನ್ನು ತಾನೇ ಮಾಡ್ಕೊಳ್ತಿರುತ್ತಂತೆ. ಹಾಗೆ ಈ ಸುಬ್ಬಣ್ಣ ಅವರ ಆ ಬೃಂದಾವನದ ಮೇಲೆ ಆ ಪಾರಿಜಾತದ ಹೂವುಗಳು ಬೀಳ್ತಾ ಇದ್ದದ್ದನ್ನು ನೋಡಿ ನನಗೆ ಆ ಸ್ಥಿತಿ, ಆ ಜ್ಞಾಪಕ ಬಂತು, ಆ ಶಿವಲಿಂಗದ ಜ್ಞಾಪಕ. ಈಗ ಆ ಶಿವ ಬೃಂದಾವನ ಶಿಥಿಲವಾಗಿದೆ, ನೋಡೋರಿಲ್ಲ. ಆ ಪಾರಿಜಾತದ ಗಿಡಕ್ಕೆ ಒಂದು ಕುರಿಮರಿ ಕಟ್ತಾರೆ, ಅಲ್ಲಿ ಪಕ್ಕದಲ್ಲಿ ಯಾರೋ ಒಂದು ನಾಲ್ಕೈದು ಕುರಿಮರಿ ಸಾಕಿದ್ದಾರೆ, ಕಟ್ಟಿದ್ದಾರೆ. ಆ ಮನೆ ಇವರು ಒಳ್ಳೆ ಒಂದು ಕಾಲದಲ್ಲಿ ಅತ್ಯಂತ ವೈಭವವಾಗಿ ಮೆರೆದಂತ ಒಂದು ಒಳ್ಳೆ ಮನೆ ಇವತ್ತು ಶಿಥಿಲವಾಗಿ ಒಂದ್ ಕಡೆ ಎರಡು ಮೂರು ಕಡೆ ಬಿದ್ದಿದೆ. ಅದು ಪೂರ್ತಿ ಬಹುಶಃ ಇಷ್ಟೊತ್ತಿಗೆ ಅದು ಇನ್ನೊಂದಿಷ್ಟು ಬಿದ್ದೋಗಿರ್ಬೋದು. ಅವರು ಬರೆದಿರ್ತಕ್ಕಂಥ ಚಿತ್ರಗಳೆಲ್ಲ ಮಾಸಲು ಮಾಸಲಾಗಿ ಆದ್ರೂ ಕೂಡ ಅವ್ರ ಆಶೆ ಆಕರ್ಷಣೆಯನ್ನು ಕಳ್ಕೊಳ್ಳದೆ ಅತ್ಯದ್ಭುತವಾಗಿ ನಮ್ಮ ಮನಮುಟ್ಟುವಂತೆ ಕಾಣುತ್ತವೆ. ಅಲ್ಲಿ ನಿಂತ್ಕೊಂಡು ಕೂತ್ಕೊಂಡು ಒಂದು ಅರ್ಧ ಗಂಟೆ ಅಲ್ಲಿ ಕಾಲ ಕಳೆದು ಅಲ್ಲಿ ಬಂದಿರ್ತಕ್ಕಂಥ ಕೆಲವರ ಹತ್ರ ಮತ್ತೊಂದಿಷ್ಟು ಮಾತುಕತೆ ಆಡ್ಕೊಂಡು ಸುಮಾರು ನಾನು ಒಂದು ಗಂಟೆ ಅಲ್ಲಿ ಕಾಲ ಕಳೆದು ಒಂದು ಸಾರ್ಥಕವಾದಂತಹ ಒಂದು ಸಂತೃಪ್ತ ಮನೋಭಾವದಿಂದ ಹೊರಗಡೆ ಬಂದೆ. ಅವರು ಸುಬ್ಬಣ್ಣ ಅವರು ಹದಿನಾರು ಹತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ, ಹನ್ನೆರಡು ಒಂಬತ್ತು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಅವರು ಹುಟ್ಟಿದ್ರು. ಹದಿನಾರು ಹತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಆಶ್ವೀಜ ಬಹಳ ಬುಜಿಗೆ ಎಂದು ಅವರು ದೇಹ ಬಿಟ್ಟರು. ಅವರ ದೇಹ ತ್ಯಾಗ ಮಾಡಿದ ಮೇಲೆ ಸಂಸಾರಿಗಳಾದ್ರಿಂದ ಅವರ ದೇಹವನ್ನು ನಾನು ಮೊದಲೇ ಹೇಳಿದ ಹಾಗೆ ಆ ದಹನ ಮಾಡಿದ್ರು. ದಹನ ಮಾಡಿದ ಮೇಲೆ ಅಚ್ಯುತ ಭಸ್ಮವನ್ನು ತಂದು ವೆಂಕಟರಮಣಾಚಾರ್ಯರು ಆ ಒಂದು ತಿಪ್ಪರೆಡ್ಡಿ ಹಳ್ಳಿಯ ತಮ್ಮ ಮನೆ ಮುಂದೆ ಬೃಂದಾವನ ಮಾಡಿದರು. ಮತ್ತು ಪಾತಪ್ಪನ ಗುಡಿ ಮುಂದೆ ಇರೋ ಸುಬ್ಬಣ್ಣನ ಮನೆ ಮುಂದೆ ಕೂಡ ಒಂದು ಬೃಂದಾವನ ಮಾಡಿದ್ರು. ಹಾಗಾಗಿ ಆ ಗುರುಗಳ ಮಾತು ಇಲ್ಲೂ ಸತ್ವ ನಿಜವಾಯಿತು, ಅಲ್ಲೂ ಸತ್ವಾಯಿತು. ಆ ಬೃಂದಾವನ ಮೇಲೆ ಪುಷ್ಪಾರ್ಪಣೆ ಆಗ್ತಾ ಇದೆ. ಈಗ ಆ ಮನೆ ಕೂಡ ವಾರಸುದಾರರ ವಾಸ ಇಲ್ಲದೆ ಶಿಥಿಲವಾಗಿದೆ. ತಲೆಬಾಗಿಲು ಗೋಡೆಗಳ ಮೇಲಿನ ವರ್ಣಚಿತ್ರಗಳೆಲ್ಲ ಪರಕಳಿಸ್ಕೊಳ್ತಾ ಕೊನೆಯ ದಿನಗಳನ್ನ ಎಣಿಸ್ತಾ ಇದೆ. ಸ್ನೇಹಿತರೆ, ಇಂತಹ ಒಬ್ಬ ಅತ್ಯದ್ಭುತವಾದಂತಹ ಒಂದು ಪ್ರತಿಭಾವಂತರಾದಂತಹ ಅವಧೂತರಾಗಿರ್ತಕ್ಕಂಥ ಗುರುಗಳ ಸ್ಥಿತಿ ಈ ಕಾಲಕ್ಕೆ ಆ ಏನಾಗ್ತದೆ ಅನ್ನೋದು ನೆನೆಸ್ಕೊಂಡ್ರೆ ಹೃದಯ ಭಾರವಾಗ್ತದೆ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಕಾಲಾಯ ತಸ್ಮೈ ನಮಃ ಅಂತಕ್ಕಂಥದ್ದನ್ನ ನಾವು ಒಪ್ಪಬೇಕಾಗ್ತದೆ. ಇಷ್ಟು ಸುಬ್ಬಣ್ಣನವರ ಚರಿತ್ರೆಯ ಆ ಮುಖ್ಯ ಇದು.